ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಲೋಕಸಭಾ ಚುನಾವಣೆಯ ಅಂಗವಾಗಿ ಖಾಸಗಿ ಚಾನೆಲ್ವೊಂದಕ್ಕೆ ಸಂದರ್ಶನವನ್ನು ನೀಡಿದ ಪ್ರಧಾನಿ ಮೋದಿಯವರು ಗಾಂಧಿ ಸಿನಿಮಾ ಬಿಡುಗಡೆಯಾಗುವವರೆಗೂ ಮಹಾತ್ಮ ಗಾಂಧಿಯವರ ಬಗ್ಗೆ ಜಗತ್ತಿಗೆ ತಿಳಿದಿರಲಿಲ್ಲ. ಸ್ವಾತಂತ್ರ್ಯದ ನಂತರದ 75 ವರ್ಷಗಳಲ್ಲಿ ಜಗತ್ತು ಮಹಾನ್ ನಾಯಕನ ಬಗ್ಗೆ ಜಾಗೃತವಾಗಿದೆ ಎಂದು ಖಚಿತಪಡಿಸಿಕೊಳ್ಳುವುದು ಭಾರತೀಯ ರಾಜಕೀಯ ನಾಯಕರ ಜವಾಬ್ದಾರಿಯಾಗಿದೆ. ಮಾರ್ಟಿನ್ ಲೂಥರ್ ಕಿಂಗ್ ಮತ್ತು ನೆಲ್ಸನ್ ಮಂಡೇಲಾ ಅವರು ವಿಶ್ವದಾದ್ಯಂತ ಪ್ರಸಿದ್ಧ ವ್ಯಕ್ತಿಗಳಾಗಿದ್ರೆ ಮಹಾತ್ಮ ಗಾಂಧಿಯವರನ್ನ ವಿಶ್ವ ಪ್ರಸಿದ್ಧ ವ್ಯಕ್ತಿಯಾಗಿ ಮಾಡಲು ಭಾರತವು ಉತ್ತಮವಾದಂತಹ ಕೆಲಸವನ್ನ ಮಾಡಬೇಕಾಗಿತ್ತು ಅಂತ ವಿಶ್ವವನ್ನ ಸುತ್ತಿದ ನಂತರ ಹೇಳುತ್ತಿದ್ದೇನೆ ಎಂದು ಹೇಳಿದ್ದಾರೆ.
दुनिया में महात्मा गांधी एक बहुत बड़े महान आत्मा थे। क्या इस 75 साल में हमारी जिम्मेवारी नहीं थी क्या कि पूरी दुनिया महात्मा गांधी को जाने? कोई नहीं जानता, माफ करना मुझे। पहली बार जब गांधी फिल्म बनी तब दुनिया में क्यूरियोसिटी हुई, अच्छा ये क्या कौन है? हमने नहीं किया जी।
ಇದು ನಿಜವೇ ಎಂಬುದನ್ನ ಪರಿಶೀಲನೆ ನಡೆಸೋಣ. ಬ್ರಿಟಿಷ್ ನಿರ್ದೇಶಕ ರಿಚರ್ಡ್ ಅಟನ್ಬರೋ ಅವರ ಅಕಾಡೆಮಿ ಪ್ರಶಸ್ತಿ ವಿಜೇತ 1982ರಲ್ಲಿ ಬಿಡುಗಡೆಯಾದಂತಹ ಗಾಂಧಿ ಸಿನಿಮಾದ ಕುರಿತು ಪ್ರಧಾನಿ ಮಾತನಾಡಿದ್ದಾರೆ. ಅದಕ್ಕೂ ಮೊದಲು ಗಾಂಧಿ ಬಗ್ಗೆ ಜಗತ್ತಿಗೆ ಪರಿಚಯವಿರಲಿಲ್ಲವೇ ಅಂತ ಹೇಳಿ ಹುಡುಕಾಟವನ್ನು ನಡೆಸಿದಾಗ ಟ್ವಿಟರ್ನಲ್ಲಿ ಸ್ಯಾಮ್ ಸೇಸ್ ಎಂಬುವವರ ಖಾತೆಯಲ್ಲಿ ಈ ಕುರಿತು ಅಪರೂಪದ ದಾಖಲೆಗಳು ಕಂಡುಬಂದಿವೆ. ಗಾಂಧಿ ನೇತೃತ್ವದಲ್ಲಿ ನಡೆದಂತಹ 1930ರ ದಂಡಿ ಯಾತ್ರೆಯು ಪ್ರಪಂಚದೆಲ್ಲೆಡೆ ಸುದ್ದಿಯಾಗಿತ್ತು ಅಂತ ಪತ್ರಿಕಾ ಫೋಟೋವನ್ನ ಅವರು ಟ್ವೀಟ್ ಮಾಡಿದ್ದಾರೆ. ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆಯು ಗಾಂಧಿ ಮೇಕ್ಸ್ ಸಾಲ್ಟ್ ಎಂಬ ಶೀರ್ಷಿಕೆಯಲ್ಲಿ ಹೋರಾಟವನ್ನು ವರದಿ ಮಾಡಿತ್ತು. ಅಲ್ಲದೆ ಭಾರತದ ಸ್ವಾತಂತ್ರ್ಯ ಹಕ್ಕಿನ ಕುರಿತು ಗಾಂಧಿ ಅವರ ಮನವಿಯನ್ನ ಸಹ ಪತ್ರಿಕೆಯಲ್ಲಿ ಪ್ರಕಟಿಸಲಾಗಿತ್ತು. ಅದನ್ನ ಈ ಕೆಳಗಿನ ಚಿತ್ರದಲ್ಲಿ ನೋಡಬಹುದು. 1931ರಲ್ಲಿ ಟೈಮ್ ನಿಯತಕಾಲಿಕವು ಟೈಮ್ ವರ್ಷದ ವ್ಯಕ್ತಿ ಅಂತ ಗಾಂಧೀಜಿಯವರನ್ನ ಗುರುತಿಸಿತ್ತು. ಅವರ ಭಾವಚಿತ್ರವನ್ನ ತನ್ನ ಮುಖಪುಟದಲ್ಲಿ ಪ್ರಕಟಿಸಿತ್ತು. ಆಲ್ಬರ್ಟ್ ಐನ್ಸ್ಟೈನ್ ಗಾಂಧಿಯವರ ಅಭಿಮಾನಿಯಾಗಿದ್ರು. ಅವರು 1931ರಲ್ಲಿ ಗಾಂಧೀಜಿಯವರಿಗೆ ಪತ್ರ ಬರೆದಿದ್ರು. ಅಲ್ಲದೆ ಅವರು ಪ್ರಿನ್ಸ್ಟನ್ ನಲ್ಲಿದ್ದಾಗ ತಮ್ಮ ಮನೆಯಲ್ಲಿ ಗಾಂಧೀಜಿಯವರ ಚಿತ್ರವನ್ನ ಹಾಕಿಕೊಂಡಿದ್ರು. ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅವರು ಗಾಂಧಿ ಅವರನ್ನ ಮಾರ್ಗದರ್ಶಿ, ಬೆಳಕು ಎಂದು ಕರೆದಿದ್ರು. ಗಾಂಧೀಜಿಯವರ ನಿಧನಕ್ಕೆ ಜಗತ್ತಿನಾದ್ಯಂತ ಸಂತಾಪವನ್ನು ಸೂಚಿಸಲಾಯಿತು. ಅವರನ್ನು ಲಂಡನ್ ಟೈಮ್ಸ್ ಭಾರತವು ತಲೆಮಾರುಗಳಿಂದ ನಿರ್ಮಿಸಿದ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿ ಅಂತ ಶ್ಲಾಘಿಸಿತ್ತು. ಭಾರತದ ಹೊರಗೆ ಗಾಂಧೀಜಿಯವರ ಭಾವಚಿತ್ರ ಹೊಂದಿರುವ ಅಂಚೆ ಚೀಟಿಯನ್ನ 1961ರಲ್ಲಿ ಅಮೆರಿಕವು ಚಾಂಪಿಯನ್ ಆಫ್ ಲಿಬರ್ಟಿ ಸರಣಿಯ ಭಾಗವಾಗಿ ಬಿಡುಗಡೆ ಮಾಡಿತ್ತು. ರಿಪಬ್ಲಿಕ್ ಆಫ್ ಕಾಂಗೋ 1967ರಲ್ಲಿ ಗಾಂಧಿ ಚಿತ್ರದ ಸ್ಟಾಂಪ್ ಅನ್ನು ಬಿಡುಗಡೆ ಮಾಡಿತ್ತು. 1969ರ ಬ್ರಿಟಿಷ್ ಅಂಚೆ ಚೀಟಿಯಲ್ಲಿ ಗಾಂಧಿ ಭಾವಚಿತ್ರ ಬಳಸಲಾಗಿದ್ದು, ಆ ಗೌರವವನ್ನು ಪಡೆದಂತಹ ಮೊದಲ ಸಾಗರೋತ್ತರ ವ್ಯಕ್ತಿ ಗಾಂಧೀಜಿಯವರಾಗಿದ್ದಾರೆ. ಲಂಡನ್ನ ಟ್ಯಾವಿಸ್ಟಾಕ್ ಚೌಕದ ಮಧ್ಯಭಾಗದಲ್ಲಿ ಗಾಂಧಿ ಪ್ರತಿಮೆಯನ್ನ 1968ರಲ್ಲಿ ಅನಾವರಣಗೊಳಿಸಲಾಯಿತು. ಇದನ್ನ ಇಂಗ್ಲೆಂಡ್ನ ರಾಷ್ಟ್ರೀಯ ಪರಂಪರೆಯ ಪಟ್ಟಿಯಲ್ಲಿ ಪಟ್ಟಿ ಮಾಡಲಾಗಿದೆ. 1969ರಲ್ಲಿ ಗಾಂಧೀಜಿಯವರ ಜನ್ಮ ಶತಮಾನೋತ್ಸವದಂದು ವಿಶ್ವದ 40 ದೇಶಗಳು ಗಾಂಧಿ ಭಾವಚಿತ್ರ ಒಳಗೊಂಡಿರುವಂತಹ ಅಂಚೆ ಚೀಟಿಗಳನ್ನ ಬಿಡುಗಡೆ ಮಾಡಿದ್ವು. ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿದ್ದಾಗಲೇ ವರ್ಣಭೇದ ನೀತಿಯ ವಿರುದ್ಧ ದನಿ ಎತ್ತಿದ್ರು. ಭಾರತಕ್ಕೆ ಮರಳಿದ ಬಳಿಕ ಸ್ವಾತಂತ್ರ್ಯ ಚಳವಳಿಯಲ್ಲಿ ತಮ್ಮನ್ನ ತಾವು ಅರ್ಪಿಸಿಕೊಂಡಿದ್ರು. ಅಸಹಕಾರ ಚಳವಳಿ, ಕಾನೂನು ಭಂಗ ಚಳವಳಿ, ಕ್ವಿಟ್ INDIA ಚಳವಳಿಗೆ ಕರೆ ನೀಡಿದ್ರು. ಇಡೀ ಭಾರತವನ್ನ ಸುತ್ತಿ ಜನರನ್ನ ಬ್ರಿಟಿಷರ ವಿರುದ್ಧ ಸಂಘಟಿಸಿದ್ರು. ಭಾರತೀಯ ರಾಷ್ಟ್ರೀಯ Congress ಅನ್ನ ಮುನ್ನಡೆಸಿದ್ರು. ಹಲವು ವರ್ಷಗಳ ಕಾಲ ಸೆರೆವಾಸವನ್ನ ಅನುಭವಿಸಿದ್ರು. ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿಸುವಲ್ಲಿ ಅವರು ಮಹತ್ವದ ಪಾತ್ರವನ್ನು ವಹಿಸಿದ್ರು. ರಾಷ್ಟ್ರಪಿತ ಅನ್ನುವಂತಹ ಬಿರುದನ್ನು ಅವರಿಗೆ ನೀಡಲಾಗಿದೆ. ಹಾಗಾಗಿಯೇ ಇಡೀ ಪ್ರಪಂಚ ಅವರನ್ನ ಶಾಂತಿ ದೂತ ಅಂತ ಹೇಳಿ ಕರೆದಿದೆ. ಹಾಗಾಗಿ 1982ರಲ್ಲಿ ಅವರ ಬಗ್ಗೆ ಸಿನಿಮಾ ಮಾಡಿದ್ದರಿಂದ ಮಾತ್ರ ಇಡೀ ಪ್ರಪಂಚಕ್ಕೆ ಅವರ ಬಗ್ಗೆ ತಿಳಿದಿದೆ ಎಂಬ ಮೋದಿಯವರ ಹೇಳಿಕೆ ಸಂಪೂರ್ಣವಾಗಿ ಸುಳ್ಳಾಗಿದೆ.